ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Welcome to my sarala aduge sarala vasthu parihara podcast YouTube channel. ಈ ದಿನದ ಸರಳ ವಾಸ್ತು ಪರಿಹಾರ ಏನು ಅಂತ ತಿಳ್ಕೊಳ್ಳೋಣ. ಮನೆಗಳಲ್ಲಿ ತುಂಬ ಅನಾರೋಗ್ಯದ ಸಮಸ್ಯೆಗಳಾಗ್ತಾಯಿದೆ, ಹಾಗೆ ತುಂಬ ಕಿರಿಕಿರಿ ಅನಿಸುತ್ತೆ, ಜಗಳ ಅಂತೂ ನಿಲ್ಲೋದೇ ಇಲ್ಲ, ಹಾಗೆ ಮಕ್ಕಳಂತೂ ಹೇಳಿದ ಮಾತೇ ಕೇಳಲ್ಲ ಅಂತ ಈ ಥರದ್ದೆಲ್ಲ ಸಮಸ್ಯೆಗಳು ಸೃಷ್ಟಿಯಾಗಿದ್ದರೆ ಈ ಒಂದು ಸಣ್ಣ ಪರಿಹಾರನ ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ಬದಲಾವಣೆ ಆಗ್ಬೋದು. ಅದು ಏನಪ್ಪ ಅಂತಂದರೆ, ಮನೆಗಳಲ್ಲಿ ಭಾರವಾದ ವಸ್ತುಗಳಿರುತ್ತೆ. ಅದೇನೆಂದರೆ ಗಾಡ್ರೇಜ್ ಬೀರು ಇರ್ಬೋದು ಅಥವಾ ವುಡನ್ ಬೀರುಗಳು, ಮೂವ್ ಮಾಡೋಂಥ ವುಡನ್ ಬೀರುಗಳಿರ್ಬೋದು, ಹಾಗೆ ವಾಷಿಂಗ್ ಮಿಷಿನ್ನು, ಫ್ರಿಡ್ಜು, ಈ ಡಿಶ್ ವಾಷರ್ ಮಿಷಿನ್ಗಳಿರುತ್ತೆ. ಈ ಥರದ್ದೆಲ್ಲ ತುಂಬ ಭಾರವಾಗಿರುವಂಥ ಪದಾರ್ಥಗಳನ್ನ, ವಸ್ತುಗಳನ್ನ ನಾವು ದಕ್ಷಿಣದ ಗೋಡೆ ಮತ್ತು ಪಶ್ಚಿಮದ ಗೋಡೆಗಳಿಗೆ ಮಾತ್ರನೇ ಇಟ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪೂರ್ವದಲ್ಲಾಗಲಿ ಅಥವಾ ಉತ್ತರದ ಗೋಡೆಗಳಿಗಾಗಲಿ ಅಥವಾ ಈಶಾನ್ಯದ ಮೂಲೆಯಲ್ಲಾಗಲಿ ಅಥವಾ ಆಗ್ನೇಯದ ಮೂಲೆಗಳಲ್ಲಿ ಇಟ್ಕೋಬಾರ್ದು. ಇದನ್ನೆಲ್ಲ ಅಕಸ್ಮಾತ್ ಏನಾದರೂ ನಿಮ್ಮ ಮನೆಗಳಲ್ಲಿ ಈ ಥರ ಹೀಗೆ ಪೂರ್ವನೋ ಉತ್ತರನೋ ಈಶಾನ್ಯನೋ ಆಗ್ನೇಯನೋ ಹೀಗೆಲ್ಲ ಇಟ್ಕೊಂಡಿದ್ರೆ ಅದನ್ನು ದಕ್ಷಿಣದ ಗೋಡೆ ಮತ್ತು ಪಶ್ಚಿಮದ ಗೋಡೆಗಳಿಗೆ ಶಿಫ್ಟ್ ಮಾಡಿ ನೋಡಿ, ಖಂಡಿತವಾಗ್ಲೂ ಒಂದಷ್ಟು ಪಾಸಿಟಿವ್ ಬದಲಾವಣೆಗಳು ಕಂಡು ಬರುತ್ತೆ. ಟ್ರೈ ಮಾಡಿ ನೋಡಿ. ಒಂದು ವೇಳೆ ಬದಲಾವಣೆಗಳು ಕಂಡು ಬಂದಿದ್ದಲ್ಲಿ ನಮ್ಮ ಈ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.